ನಮಸ್ಕಾರ ಎಲ್ಲರಿಗೂ. ಚಿಕನ್ ಬಿರಿಯಾನಿ ಅಂದರೆ ಯಾರಿಗಿಷ್ಟ ಇಲ್ಲ? ಚಿಕನ್ ಬಿರಿಯಾನಿ ಅಷ್ಟೇ ಇಲ್ಲ, ಚಿಕನ್ ಮತ್ತು ಮಟನ್ ಬಿರಿಯಾನಿ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ರಿಗೂ ಸಹ ತುಂಬ ಇಷ್ಟ ಇರುತ್ತೆ. ಸೊ ಅದರಲ್ಲೂ ಏನಾದರೂ ದಮ್ ಬಿರಿಯಾನಿ ಇಲ್ಲ ಸ್ಪೆಷಲ್ ಬಿರಿಯಾನಿ ಅಂದರೆ ಇನ್ನೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ನಾನಿವತ್ತು ಮಾಡ್ತಾಯಿದ್ದೀನಿ ಚಿಕನ್ ಟಿಕ್ಕಾ ಬಿರಿಯಾನಿ, ಆಯಿತಾ? ತುಂಬಾ ಚೆನ್ನಾಗಿರುತ್ತೆ ಸ್ಪೆಷಲ್ ಬಿರಿಯಾನಿ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ವೀಡಿಯೋಸ್ ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನಿಲ್ಲಿ ಇವತ್ತು ಒಂದು ಕೆ ಜಿ ಚಿಕನ್ ತಗೊಂಡಿದ್ದೀನಿ. ಮೊದಲಿಗೆ ಮೆರಿನೇಟ್ ಮಾಡ್ಕೊಳ್ಬೇಕು. ಸೊ ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕಿದ್ದೀನಿ, ಒಂದು ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ತಾ ಇದ್ದೀನಿ, ಅರ್ಧ ಸ್ಪೂನ್ ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಈಗ ಒಂದು ಸ್ಪೂನಷ್ಟು ಚಿಕನ್ ಮಸಾಲೆ, ಆಯಿತಾ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು. ಇವೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಚಿಕನ್ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಮಸಾಲೆ ಎಲ್ಲ. ಇದನ್ನು ನಾವು ಮಿನಿಮಮ್ ಒನ್ ಅವರು ಫ್ರಿಜ್ಜಲ್ಲಿ ಇಟ್ಬಿಡೋದು, ಚೆನ್ನಾಗಿ ಅದು ಊರಬೇಕು. ಸೊ ಬೇಕಿದ್ದರೆ ನೀವು ರಾತ್ರಿ ಸಹ ಹೀಗೆ ನೆನೆಸಿಟ್ಕೊಳ್ಬೋದು. ರಾತ್ರಿ ನೆನೆಸಿಡ್ಲಿಕ್ಕೆ ಮರ್ತೋದ್ರೆ ಏನು ತೊಂದರೆ ಇಲ್ಲ. ಸೊ ಬೆಳಗ್ಗೆ ನಾವು ಒಂದು ಗಂಟೆಗಳ ಕಾಲ ಹೀಗೆ ನೆನೆಸಿಟ್ರೆ ಸಾಕು. ಈಗ ಊರಿಟ್ಟಿರೋ ಚಿಕನ್ನ ಒಂದೊಂದಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ತವಾ ಫ್ರೈ ಥರ ಮಾಡ್ಕೊಳ್ಳೋಣ ಫಸ್ಟು. ಸೊ ನೋಡಿ, ಚಿಕನ್ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಸೊ ತಿರುಗಿಸಿ ಹಾಕಿ ಮತ್ತೊಮ್ಮೆ ಇನ್ನೊಂದು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾವು ಹೇಗೆ ತವಾ ಫ್ರೈ ಮಾಡ್ತೀವಲ್ಲ ಸೇಮ್ ಹಾಗೇ ಮಾಡಬೇಕು. ಸೊ ಬಿರಿಯಾನಿ, ಈ ಸ್ಪೆಷಲ್ ಬಿರಿಯಾನಿಗೆ ನಾವು ಮೇಯ್ನು ಈ ಚಿಕನ್ ತವಾ ಫ್ರೈ ಹೇಗೆ ಮಾಡ್ತೀವೋ ಅದ್ರ ಮೇಲೆ ಟೇಸ್ಟು ಡಿಪೆಂಡ್ ಆಗುತ್ತೆ. ನೋಡಿ, ಈಗ ಚಿಕನ್ ಚೆನ್ನಾಗಿ ಫ್ರೈ ಆಗಿದೆ. ನಾನು ಸೆಪ್ರೇಟಾಗಿ ತೆಗೆದಿಡ್ತಾ ಇದ್ದೇನೆ. ಹಾಗೆಯೇ ಉಳಿದಿರೋಂಥ ಚಿಕನ್ನು ಸಹ ನಾನು ಫ್ರೈ ಮಾಡ್ಕೊಳ್ತೇನೆ. ನೋಡಿ, ಉಳಿದಿರೋಂಥ ಚಿಕನೆಲ್ಲ ನಾನೀಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ಸೆಪ್ರೇಟಾಗಿ ತೆಗೆದಿಡಬೇಕು. ಈಗ ನೋಡಿ, ಒಂದು ಪಾತ್ರೆಗೆ ನೂರೈವತ್ತು ಗ್ರಾಮಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಹಾಗೆ ಎರಡು ಈರುಳ್ಳಿನ ಸೇರಿಸ್ತಾ ಇದ್ದೀನಿ.
ಈರುಳ್ಳಿ ಚೆನ್ನಾಗಿ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ನಾರ್ಮಲಾಗಿ ನಾನು ಬೇರೆ ಬಿರಿಯಾನಿ ಮಾಡಬೇಕಾದ್ರೆಲ್ಲ ಈರುಳ್ಳಿ ಅಷ್ಟು ಬ್ರೌನಾಗಿ ನಾನು ಫ್ರೈ ಮಾಡ್ತಾ ಇರಲಿಲ್ಲ. ಸೊ ಇದು ಸ್ಪೆಷಲ್ ಬಿರಿಯಾನಿ ಆಗಿರೋದ್ರಿಂದ ನಾನು ಈರುಳ್ಳಿನ ಚೆನ್ನಾಗಿ ಬ್ರೌನ್ ಆಗೋ ತನಕ ನಾನು ಫ್ರೈ ಮಾಡ್ಕೊಳ್ತೇನೆ. ಬಿರಿಯಾನಿನೇ ಹಾಕ್ತಾಯಿದ್ದೀನಿ. ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ ಇವೆಲ್ಲವನ್ನು ಸಹ ಸೇರಿಸಿ ಸೇ ಹಾಕ್ತಾಯಿದ್ದೇನೆ ನೋಡಿ. ನೋಡಿ, ನಾನು ಆಗಲೇ ಹೇಳಿರೋ ಹಾಗೆ ಈ ಮಟ್ಟಿಗೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಆವಾಗ ಬಿರಿಯಾನಿ ತುಂಬಾ ಟೇಸ್ಟಾಗಿರುತ್ತೆ. ನಾನಿಲ್ಲಿ ಮೂರು ಟೊಮೆಟೊ ಸೇರಿಸ್ತಾ ಇದ್ದೀನಿ. ಇವತ್ತು ನಾನು ಒಂದು ಕೆ ಜಿ ಚಿಕನ್ ಮಾಡ್ತಾ ಇರೋದ್ರಿಂದ ಸರಿಯಾಗಿ ಅಳತೆಯಲ್ಲಿ ಎಲ್ಲ ಮಸಾಲೆನೂ ಸಹ ಸೇರಿಸ್ಕೊಳ್ತಾ ಇದ್ದೇನೆ. ಸೊ ಒಂದು ಕೆ ಜಿ ಚಿಕೆ ಚಿಕನ್ಗೆ ನಾನು ಮೂರು ಗ್ಲಾಸಷ್ಟು ರೈಸನ್ನು ತಕ್ಕೊಂಡಿದ್ದೇನೆ, ಆಯಿತಾ. ಅದಕ್ಕೆ ಸರಿಯಾಗಿ ಅಳತೆಯಲ್ಲಿ ಎಲ್ಲ ಮಸಾಲೆನೂ ಸಹ ನಾನು ತಕ್ಕೊಂಡಿದ್ದೇನೆ. ಟೊಮೆಟೊ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈಗ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ನಾನಿಲ್ಲಿ ಐದರಿಂದ ಆರು ಹಸಿಮೆಣಸನ್ನು ಸಹ ಸೇರಿಸ್ತಾ ಇದ್ದೇನೆ. ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಈಗ ಈ ಈ ಟೈಮಲ್ಲಿ ಸೇರಿಸ್ತಾ ಇದ್ದೀನಿ. ಯೂಶಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈರುಳ್ಳಿ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡಬೇಕಲ್ಲ, ಸೊ ನಾನಿಲ್ಲಿ ಈರುಳ್ಳಿ ಹಾಕಿದ ಮೇಲೆ ಸೇರಿಸ್ತಾ ಇಲ್ಲ. ಬದಲಾಗಿ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು, ಮ ಹಸಿಮೆಣಸೆಲ್ಲ ಹಾಕಿದ ಮೇಲೆ ಈವಾಗ ಸೇರಿಸ್ತಾ ಇದ್ದೀನಿ. ಯಾಕೆ ನಾನು ಆವಾಗಲೇ ಹಾಕಿಲ್ಲ ಅಂದರೆ ಈರುಳ್ಳಿ ಜೊತೆ ಹಾಕಿದಾಗ ಶುಂಠಿ ಎಲ್ಲ ತುಂಬಾ ಅಂಟ್ಕೊಳ್ಳುತ್ತೆ, ಅದರಿಂದ ನಾನು ಈಗ ಸೇರಿಸಿದ್ದೀನಿ. ಈಗ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಜೊತೆಯಲ್ಲಿ ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಸ್ಪೂನಷ್ಟು ಹೋಮ್ ಮೇಡ್ ಬಿರಿಯಾನಿ ಮಸಾಲೆನ ತಕ್ಕೊಂಡಿದ್ದೀನಿ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಮಸಾಲೆ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ನೋಡಿ, ಅರ್ಧ ಕಪ್ಪಷ್ಟು ಮೊಸರನ್ನ ನಾನು ಸೇರಿಸ್ತಾ ಇದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಮಸಾಲೆ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಆದ್ದರಿಂದ ಈಗ ಫ್ರೈ ಮಾಡಿಟ್ಟಿರುವಂತಹ ಚಿಕನ್ನ ಸೇರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಒಂದು ಕೆ ಜಿ ಚಿಕನ್ ಸಹ ಫುಲ್ಲು ಸೇರಿಸಿದ್ದೀನಿ ನಾನಿಲ್ಲಿ. ಚಿಕನ್ ಹಾಕಿದ ಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಸ್ವಲ್ಪ ಹೊತ್ತಿಗೆ ಚಿಕನನ್ನು ಈ ಗ್ರೇವಿನಲ್ಲಿ ಬೇಯಲಿಕ್ಕೆ ಬಿಡಬೇಕು. ನೋಡಿ, ಒಳ್ಳೆ ಮಸಾಲೆ ರೆಡಿ ಆಗ್ತಾ ಇದೆ. ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಒಳ್ಳೆ ಘಮ ಪರಿಮಳ ಸಹ ಬರ್ತಾ ಇದೆ. ಈಗ ಚಿಕನ್ನ ಸೆಪ್ರೇಟಾಗಿ ನಾನು ಬೇಯಿಸ್ತಾ ಇರ್ತೇನೆ. ಅಷ್ಟರ ಮಟ್ಟಿಗೆ ಅಕ್ಕಿನ ರೆಡಿ ಮಾಡ್ಕೊಳ್ಬೇಕು. ಸೊ ನಾನಿಲ್ಲಿ ಮೂರು ಗ್ಲಾಸು ಬಾಸ್ಮತಿ ರೈಸನ್ನು ತೆಕ್ಕೊಂಡಿದ್ದೀನಿ. ಇಪ್ಪತ್ತು ನಿಮಿಷಕ್ಕೆ ನೆನೆಸಿಟ್ಟಿದ್ದೇನೆ, ಆಯಿತಾ. ಸೊ ಇದನ್ನು ಚೆನ್ನಾಗಿ ತೊಳ್ಕೊಂಡು ಎರಡರಿಂದ ಮೂರು ಸತಿ ತೊಳ್ಕೊಂಡು ಅಕ್ಕಿನ ಬೇಯಿಸ್ಕೊಳ್ಬೇಕು. ನೋಡಿ, ಚಿಕನ್ ಆ ಕಡೆ ಬೇಯ್ತಾ ಇದೆ ಲೋ ಫ್ಲೇಮ್ನಲ್ಲಿ. ಸೊ ಈ ಕಡೆ ನಾನು ರೈಸನ್ನು ರೆಡಿ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಸ್ವಲ್ಪ ಕೇಸರಿ ಹೂವನ್ನು ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಲೈಟಾಗಿ ಕಲರ್ ಬಂದರೆ ಸಾಕು, ಆದ್ದರಿಂದ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಪುದೀನ ಸೇರಿಸ್ತಾ ಇದ್ದೀನಿ. ಹಾಗೆ ಉಪ್ಪು, ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಈಗ ನೋಡಿ, ರೈಸು ಚೆನ್ನಾಗಿ ಬೇಯ್ತಾ ಇದೆ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ ಅಂದರೆ ತುಂಬ ಬೇಯ್ತಾ ಇಲ್ಲ, ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ರೈಸು ಬೆಂದಿದೆ. ಏಯ್ಟಿ ಪರ್ಸೆಂಟ್ ಅಷ್ಟು ಬೆಂದರೆ ಸಾಕು. ಇನ್ನು ಉಳಿದ ಇಪ್ಪತ್ತು ಪರ್ಸೆಂಟು ದಮ್ಮಲ್ಲಿ ನಾವು ಬೇಯಿಸಬೇಕು. ಈಗ ನೀರನ್ನು ತೆಗೆದು ಸೆಪ್ರೇಟಾಗಿ ರೈಸನ್ನು ಸೆಪ್ರೇಟಾಗಿ ಇಡ್ತಾ ಇದ್ದೀನಿ. ಈಗ ನೋಡಿ, ಚಿಕನ್ ಚೆನ್ನಾಗಿ ಬೆಂದಿದೆ, ಒಳ್ಳೆ ಗ್ರೇವಿ ಆಗಿದೆ. ನೋಡಿ ನೋಡಿ ಪರ್ಫೆಕ್ಟಾಗಿ ಚಿಕನ್ ಈಗ ರೆಡಿಯಾಗಿದೆ. ಸೊ ಇದನ್ನು ನಾವು ಸೆಪ್ರೇಟಾಗಿ ಒಂದು ಬೌಲಲ್ಲಿ ತೆಗೆದಿಟ್ಕೊಳ್ಬೇಕು. ಅಂದರೆ ಪೂರ್ತಿ ಅಲ್ಲ, ಒಂದು ಮುಕ್ಕಾಲು ಭಾಗ ಅಷ್ಟು ಗ್ರೇವಿ ಮತ್ತು ಚಿಕನ್ ಸಹ ನಾವು ಸೆಪ್ರೇಟಾಗಿ ತೆಗೆದಿಟ್ಕೊಳ್ಬೇಕು. ನೋಡಿ, ಇಷ್ಟು ಇಟ್ಟರೆ ಸಾಕು ಇಲ್ಲಿ. ಈಗ ನಾನು ಬೇಯಿಸಿರುವಂಥ ಅಕ್ಕಿನ ಸೇರಿಸ್ತಾ ಇದ್ದೇನೆ. ನೋಡಿ, ಅಕ್ಕಿ ತುಂಬ ಚೆನ್ನಾಗಿ ಬೆಂದಿದೆ, ಪರ್ಫೆಕ್ಟಾಗಿ ಬೆಂದಿದೆ, ಉದುರುದುರಾಗಿ ಬೆಂದಿದೆ ನೋಡಿ. ಸೊ ರೈಸು ಸಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಹೇಗೆ ಬೇಯಿಸ್ತೀವಿ, ಯಾವ ಕ್ವಾಲಿಟಿ ರೈಸ್ ಹಾಕ್ತೀವಿ, ಅದು ಸಹ ತುಂಬ ಇಂಪಾರ್ಟೆನ್ಸ್ ಆಗುತ್ತೆ ನೀವು ಬಿರಿಯಾನಿ ಮಾಡಬೇಕಾದ್ರೆ. ಸೊ ನೋಡಿ, ಈಗ ಉಳಿದಿರೋಂಥ ಚಿಕನ್ನ ನಾನಿಲ್ಲಿ ಅನ್ನದ ಮೇಲೆ ಹಾಕ್ತಾಯಿದ್ದೀನಿ.
ಈಗ ಅದನ್ನೇನು ಮಿಕ್ಸ್ ಮಾಡೋದು ಬೇಡ. ಒಂದು ತಟ್ಟೆಯನ್ನು ಮುಚ್ಚಿಟ್ಬಿಟ್ಟು ಹತ್ತು ನಿಮಿಷಕ್ಕೆ ಬೆಂಕಿಯನ್ನು ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ನಾವು ದಮ್ ಕೊಡೋಣ. ನಾನು ಇಲ್ಲಿ ಸ್ಪೆಷಲ್ ದಮ್ ಏನು ಕೊಡ್ತಾ ಇಲ್ಲ, ಸುಮ್ಮನೆ ಹೀಗೆ ತಟ್ಟೆಯನ್ನು ಮುಚ್ಚಿಟ್ಬಿಟ್ಟು ಒಂದು ಹೆವಿಯಾದಂಥ ಕಲ್ಲನ್ನು ಇಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಭಾರ ಇರುವ ಕಲ್ಲನ್ನು ಇಡ್ತಾಯಿದ್ದೀನಿ. ಮತ್ತು ಬೆಂಕಿನೂ ಸಹ ತುಂಬ ಕಡಿಮೆ ಬೆಂಕಿ ಉರಿಯಲ್ಲಿ ಇಟ್ಟಿದ್ದೀನಿ. ಸೊ ಆದ್ದರಿಂದ ಹತ್ತು ನಿಮಿಷಕ್ಕೆ ಹೀಗೆ ದಮ್ ಕೊಟ್ಟರೆ ಚೆನ್ನಾಗಿ ಬಿರಿಯಾನಿ ರೆಡಿಯಾಗಿರುತ್ತೆ. ನೋಡಿ, ಹತ್ತು ನಿಮಿಷ ಆಗಿದೆ. ಓಪನ್ ಮಾಡಿ ನೋಡೋಣ ಹೇಗಾಗಿ ಬಿರಿಯಾನಿ ಹೇಗೆ ಬಂದಿದೆ ಅಂತ. ನೋಡಿ, ಒಳ್ಳೆ ದಮ್ ಆಗಿದೆ, ಸೂಪರಾಗಿ ಒಳ್ಳೆ ಘಮ ಸಹ ಬರ್ತಾ ಇದೆ, ಮನೆಯೆಲ್ಲ ಸೂಪರಾಗಿದೆ. ನೋಡಿ, ಈಗ ನಾವು ತೆಗ್ದಿದ ತಕ್ಷಣ ನೋಡಿ ಅನ್ನ ಹೀಗೆ ಬರಬೇಕು, ಉದುರುದ್ರಾಗಿ ಹೀಗೆ ಬರಬೇಕು. ಅದಕ್ಕಂತ ತುಂಬಾ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ನೋಡಿ, ಇಷ್ಟೇ ನಾವು ಮಿಕ್ಸ್ ಮಾಡಬೇಕು, ಇಷ್ಟೇ ನಾವು ಮಿಕ್ಸ್ ಮಾಡಬೇಕು, ತುಂಬ ಏನು ಮಿಕ್ಸ್ ಮಾಡೋದು ಬೇಡ. ಸೊ ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಟೇಸ್ಟಿಯಾಗಿ ಸೂಪರಾಗಿ ಚಿಕನ್ ಟಿಕ್ಕಾ ಬಿರಿಯಾನಿನ ಮಾಡ್ಬೋದು ಅಂತ ಮನೆಯಲ್ಲಿ. ಸೊ ನೀವು ಸಹ ಈ ರೆಸಿಪಿನ ಮನೆಯಲ್ಲಿ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಕುಂತು ಖುಷಿ ಖುಷಿಯಾಗಿ ಎಲ್ಲರೂ ಊಟ ಮಾಡಿ, ಮತ್ತು ಎಲ್ಲರೂ ಸಹ ಯಾವಾಗಲೂ ಖುಷಿ ಖುಷಿಯಾಗಿರಿ.